ಈ ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಗಳ ಬಲಿಷ್ಠತೆ ಆಧಾರದ ಮೇಲೆ ಚುನಾವಣೆ ನಡೆಯುವುದಿಲ್ಲ. ಇದು ರಾಷ್ಟ್ರಮಟ್ಟದ ಒಂದು ಚುನಾವಣೆ. ನನ್ನ ನಾಯಕ ರಾಷ್ಟ್ರ ನಾಯಕರಾಗಿದ್ದಾರೆ, ನನ್ನ ನಾಯಕ ವಿಶ್ವ ನಾಯಕನಾಗಿದ್ದಾರೆ. ನನ್ನ ನಾಯಕನ ಮೇಲಿರುವಂಥ ಗೌರವದಿಂದ ನನ್ನಂಥ ಸಾಮಾನ್ಯ ವ್ಯಕ್ತಿ ಗೆಲ್ಲುವಂಥ ಅವಕಾಶಗಳಿದೆ. ನಮ್ಮ ಚಿಕ್ಕಮಗಳೂರಲ್ಲಿರುವಂಥ ನಮ್ಮ ಕಾರ್ಯಕರ್ತರು ರಣೋತ್ಸಾಹದಿಂದ ಕೆಲಸ ಮಾಡ್ತಾ ಇರೋದನ್ನು ನಾನು ಕಂಡೆ. ಶ್ರೀನಿವಾಸ ಪೂಜಾರಿ ಭಾಷೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ವಾಸ್ತವಿಕವಾಗಿ ಹೌದು, ನಾನು ಕೂಲಿ ಮಾಡೋರ ಮಗ. ಆವಾಗ ನನ್ನ ಅಮ್ಮ ಅಪ್ಪನ ಜೊತೆ ನಾನು ಕೂಲಿ ಮಾಡ್ತಾ ಇದ್ದೆ. ಅಲ್ಪ ಸ್ವಲ್ಪ ಓದಕ್ಕೆ ಬರ್ಲಿಕ್ಕೆ ಪ್ರಾಥಮಿಕ ಶಿಕ್ಷಣ ಕಲ್ತಿದ್ದೆ. ಈಗ ನನ್ನ ಟೀಕೆ ಮಾಡಿದವ್ರ ಮನಸ್ಸೊಳಗೆ ಏನಿದೆ ಅಂದರೆ, ನಮ್ಮ ಶ್ರೀನಿವಾಸ ಪೂಜಾರಿ ಪಾರ್ಲಿಮೆಂಟಿಗೆ ಹೋದರೆ ಹಿಂದಿ ಬಾರದೇ ಇದ್ರೆ ಗಡಿಬಿಡಿ ಮಾಡ್ಕೊಳ್ತೇನೋ ಏನೋ ಅನ್ನುವಂಥ ಆತಂಕ ಇರ್ಬೋದು ಅಂತ ನನಗನ್ಸುತ್ತೆ. ಅವ್ರ ಆತಂಕ ಬೇಡ, ಇನ್ನು 6 ತಿಂಗಳಲ್ಲಿ ಅವಕಾಶ ದೇವರು ಕೊಟ್ಟರೆ ಕನ್ನಡದಲ್ಲೇ ಪ್ರಮಾಣವಚನ ತಗೊಳ್ತೇನೆ ಅಂತ ಹೇಳಿದೆ. ನಾನೊಬ್ಬ ಕನ್ನಡಿಗ ಅನ್ನೋ ಕಾರಣಕ್ಕೆ ಪಾರ್ಲಿಮೆಂಟಿಗೆ ಹೋದ ನಂತರ 6 ತಿಂಗಳಲ್ಲಿ ಹಿಂದಿ ಕಲಿತು ನನ್ನ ಬಗ್ಗೆ ಯಾರ ಆತಂಕ ಇದೆ, ಅನುಮಾನ ಇದೆ, ಕುತೂಹಲ ಇದೆ, ಜಿಜ್ಞಾಸೆ ಇದೆ, ಅವರಿಗೆಲ್ಲರಿಗೂ ಖುಷಿಯಾಗುವಂತೆ ಹಿಂದಿಯಲ್ಲಿ ಭಾಷಣ ಮಾಡಿ ಬರ್ತೇನೆ ಅಂತ ಹೇಳಿದ್ದೆ ನಿರರ್ಗಳವಾಗಿ. ದೇಶಭಕ್ತ, ರಾಷ್ಟ್ರಭಕ್ತ ನರೇಂದ್ರ ಮೋದಿ ವಿಶ್ವನಾಯಕ ನನ್ನ ಕೈ ಕುಲುಕಿ ಬೆನ್ನನ್ನು ತಟ್ಟಿ ನೀನು ಗೆಲ್ಲಬೇಕು, ನಿನ್ನ ಜೊತೆಯಲ್ಲಿ ನಾನಿದ್ದೇನೆ ಎಂದದ್ದು ನನ್ನಲ್ಲಿ ಭಾವುಕತೆ ಉಂಟು ಮಾಡಿದೆ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Kota Srinivas Poojary ಅವರು ಇಂದು ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಇವರೊಂದಿಗೆ ಮಾತಾಡ್ಕೊಂಡು ಬರೋಣ. ಮೊದಲ ಬಾರಿಗೆ ದೊಡ್ಡ ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಿ, ಹೇಗೆ ಅನಿಸ್ತದೆ ಸರ್?
ಇಲ್ಲಿವರೆಗೆ ಎದುರಿಸಿದ್ದು ಯಾವುದು ಸಣ್ಣದಲ್ಲ. ನಾನು
ಇಲ್ಲಿವರೆಗೆ ನೀವು ಈಗ ಗ್ರಾಮ ಪಂಚಾಯತಿ ಆಗಿರಬಹುದು,
ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ, ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೆ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ, 2 ಸಾರಿ ಅಸೆಂಬ್ಲಿಗೆ ಸ್ಪರ್ಧೆ ಮಾಡಿದ್ದೆ, ಸೋತಿದ್ದೆ. 4 ಸಾರಿ ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡಿದ್ದೆ, 4 ಸಾರಿ ಗೆಲುವನ್ನು ಕಂಡಿದ್ದೆ. ಈಗ ಅಸೆಂಬ್ಲಿ ನಂತರ ಪಾರ್ಲಿಮೆಂಟ್ ಚುನಾವಣೆ ನಿಲ್ಲಬೇಕು ಅಂತೇಳಿ ಪಾರ್ಟಿಯ ಕೇಂದ್ರ ಮತ್ತು ರಾಜ್ಯ ತಂಡದ ನಿರ್ದೇಶನ ಇದೆ. ಆ ಕಾರಣಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ. ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಸುಮಾರು 1900 ಮತಗಟ್ಟೆಗಳು ಬರುತ್ತೆ. 40,000 ಪೇಜ್ ಪ್ರಮುಖರಿದ್ದಾರೆ ಅಂದಾಜು. ಇವರೆಲ್ಲರ ಮಧ್ಯೆ ಈ ಚುನಾವಣೆ ನಡೀತಿರುವಂಥ ಹಿನ್ನೆಲೆಯಲ್ಲಿ ನಾನು 8 ವಿಧಾನಸಭಾ ಕ್ಷೇತ್ರಗಳನ್ನು ತಿರುಗಾಟ ಮಾಡಿದ ಅನುಭವದ ಆಧಾರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತೊಮ್ಮೆ ಬರಬೇಕು, ನಮ್ಮ ಅಭ್ಯರ್ಥಿ ಮತ್ತೊಮ್ಮೆ ಗೆಲ್ಲಬೇಕು, ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತೇಳಿ ರಾಷ್ಟ್ರದ ಮತ್ತು ಇಡೀ ಕ್ಷೇತ್ರದ ರಾಷ್ಟ್ರಭಕ್ತರ ಒಕ್ಕೂರ್ಲ ಧ್ವನಿ ಅಂತ ನನಗನ್ಸುತ್ತೆ. ಆ ಕಾರಣಕ್ಕೆ ನಾನು ಗೆಲ್ತೇನೆ ಅನ್ನುವಂಥ ವಿಶ್ವಾಸ ಹೊಂದಿದ್ದೇನೆ.
ಓಕೆ ಸರ್, ನೀವೇ ಹೇಳಿದ್ರು ಉಡುಪಿ ಚಿಕ್ಕಮಗಳೂರು ಅಂತ. ಈ ಕಡೆ ಉಡುಪಿಯಲ್ಲಿ ಬಿಜೆಪಿ ಪ್ರಾಬಲ್ಯ ಇದ್ರೆ ಆ ಕಡೆ ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ ಇದೆ. ಈ ಎರಡರ ಸಮತೋಲನದ ನಡುವೆ ಮತಗಳಿಕೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ತದೆ ಸರ್?
ಉಡುಪಿಯಲ್ಲಿ 4ಕ್ಕೆ 4 ಶಾಸಕರು ನಮ್ಮವರಿದ್ದಾರೆ. ಅಲ್ಲಿ ನಮ್ಮ ಶಾಸಕರಿಲ್ಲ, ಮಾಜಿ ಶಾಸಕರಿದ್ದಾರೆ. ಆದರೆ ನಾವು ಮೂಡಿಗೆರೆಯಲ್ಲಿ ಸೋತದ್ದು 250 ಓಟಿಗೆ, ಶೃಂಗೇರಿಯಲ್ಲಿ ಸೋತದ್ದು 200 ಚಿಲ್ಲರೆ ಓಟಿಗೆ, ಅಂದರೆ 111 ಓಟು ಬಂದರೆ ನಾವು ಗೆಲ್ತೇವೆ ಅಂತಾಗಿತ್ತು.
ಚಿಕ್ಕಮಗಳೂರಲ್ಲೂ ನಾವು ಕಡಿಮೆ ಓಟಿಗೆ ಸೋತವರು, ತರೀಕೆರೆಯಲ್ಲೂ ಕಡಿಮೆ ಓಟಿಗೆ ಸೋತಿದ್ದೇವೆ. ಹಾಗಾಗಿ ನಮ್ಮ ಸೋಲಿನ ಅಂತರ 12ರಿಂದ 15 ಸಾವಿರದ ಒಳಗೆ ಅಲ್ಲಿ, ಇಲ್ಲಿ ನಮ್ಮ ಅಂತರ ತುಂಬ ಜಾಸ್ತಿ. ಹಾಗಾಗಿ ಅಲ್ಲಿ ಸೋತ ಗೆದ್ದ ಎಲ್ಲ ವ್ಯಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲಸಗಳನ್ನು ಮಾಡಿದರೆ ನಮ್ಮ ಚಿಕ್ಕಮಗಳೂರಲ್ಲಿರುವಂಥ ನಮ್ಮ ಕಾರ್ಯಕರ್ತರು ರಣೋತ್ಸಾಹದಿಂದ ಕೆಲಸ ಮಾಡ್ತಾ ಇರೋದನ್ನು ನಾನು ಕಂಡೆ. ಹಾಗಾಗಿ ಮೊದಲಿನ ಅಂತರವನ್ನು ಸರಿದೂಗಿಸಿಕೊಂಡು ಹೆಚ್ಚು ಅಂತರದಲ್ಲಿ ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗೆ ಮೂಡಿದೆ.
ನಿಮ್ಮ ಎದುರಾಳಿ ಬಲಿಷ್ಠರಿದ್ದಾರೆ ಅನ್ನುವಂತಹ ಅಭಿಪ್ರಾಯ ನಿಮ್ಮಲ್ಲಿದೆಯಾ ಸರ್?
ಈ ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಗಳ ಬಲಿಷ್ಠತೆ ಆಧಾರದ ಮೇಲೆ ಚುನಾವಣೆ ನಡೆಯುವುದಿಲ್ಲ. ಇದು ರಾಷ್ಟ್ರಮಟ್ಟದ ಒಂದು ಚುನಾವಣೆ. ಯಾರಾದರೂ ಇಲ್ಲ ನಾನು ನಾಯಕರ ಹೆಸರಲ್ಲಿ ಓಟ್ ಕೇಳೋದಿಲ್ಲ ಅಂತ ಹೇಳಿದರೆ ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿರೋದು. ನನ್ನ ನಾಯಕ ಚೆನ್ನಾಗಿದ್ದಾರೆ, ನನ್ನ ನಾಯಕ ರಾಷ್ಟ್ರ ನಾಯಕರಾಗಿದ್ದಾರೆ, ನನ್ನ ನಾಯಕ ವಿಶ್ವ ನಾಯಕನಾಗಿದ್ದಾರೆ. ನನ್ನ ನಾಯಕನ ಮೇಲಿರುವಂಥ ಗೌರವದಿಂದ ನನ್ನಂಥ ಸಾಮಾನ್ಯ ವ್ಯಕ್ತಿ ಗೆಲ್ಲುವಂಥ ಅವಕಾಶಗಳಿದೆ. ಹಾಗಾಗಿ ನಾನು ನಾಯಕತ್ವದ ಹೆಸರಲ್ಲಿ, ಪ್ರಧಾನಿ ಹೆಸರಲ್ಲಿ, ರಾಷ್ಟ್ರದ ಹೆಸರಿನಲ್ಲಿ, ಶಾಂತಿ ಸುವ್ಯವಸ್ಥೆ ಹೆಸರಲ್ಲಿ ಮತವನ್ನು ಕೇಳ್ತೇನೆ.
ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ತಮ್ಮ ಕನಸುಗಳೇನು?
ಸ್ವಾಭಾವಿಕವಾಗಿ ಗ್ರಾಮ ಪಂಚಾಯತ್ ಸದಸ್ಯರು ಏನು ಮಾಡಬೇಕು, ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು, ಶಾಸಕನಾದವರು ಏನು ಮಾಡ್ಬೋದು, ಪಾರ್ಲಿಮೆಂಟ್ ಸದಸ್ಯರಿಗಿರುವಂಥ ಜವಾಬ್ದಾರಿಗಳೇನು ಅನ್ನೋ ಚರ್ಚೆಯಲ್ಲಿರುತ್ತೆ. ಪಾರ್ಲಿಮೆಂಟಲ್ಲಿ ಕೇಂದ್ರ ಸರ್ಕಾರದ ಎಲ್ಲ ಜನಪರವಾದಂಥ ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅವಕಾಶಗಳಿರುತ್ತೆ. ಅಲ್ಲಿ ಆಯುಷ್ಮಾನ್ ಭಾರತ್ ಹೇಗೆ ಮಾಡಬೇಕು, ಈ ಜಲಜೀವನ ಯೋಜನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು, ಮತ್ತು ಕೇಂದ್ರದ ಬಂದಿರುವಂಥ ಅನುದಾನ ಮೂಲಕ ರಸ್ತೆಯಲ್ಲಾಗಬೇಕು, ಸೇತುವೆಯಲ್ಲಿ ಆಗಬೇಕು, ರೈಲ್ವೆ ವಿಸ್ತರಣೆಯಲ್ಲಾಗಬೇಕು, ವಿಮಾನ ನಿಲ್ದಾಣ ಎಲ್ಲಾಗಬೇಕು, ಎಲ್ಲ ಯೋಜನೆಗಳು ಬಂದಿರುತ್ತೆ. ಹಾಗಾಗಿ ಕೇಂದ್ರದ ಮೂಲಕ ರಾಜ್ಯದ ಸಮನ್ವಯದೊಡನೆ ನಾನು 3 ಸಾರಿ ಮಂತ್ರಿ ಆಗಿದ್ದವ, 2 ಸಾರಿ ವಿರೋಧ ಪಕ್ಷ ನಾಯಕಿದ್ದವ. ಹಾಗಾಗಿ ಕರ್ನಾಟಕ ವಿಧಾನಸೌಧದ ಆಡಳಿತದ ಸೂಕ್ಷ್ಮತೆಗಳು ನನಗೆ ಅರಿವಿದೆ ಅಂತ ನನ್ನ ಭಾವನೆ. ಕೇಂದ್ರದಿಂದ ಹರಬಹುದಾದಂಥ ಎಲ್ಲ ನೆರವನ್ನು ತೆಗೆದುಕೊಂಡು ಬಂದು ರಾಜ್ಯದ ಸಹಯೋಗದ ಜೊತೆಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತೇನೆ ಅನ್ನೋದು ನನ್ನ ಗುರಿ.
ಇತ್ತೀಚೆಗೆ ಭಾಷೆಗಳ ಸಮಸ್ಯೆ ಇದೆ ಅನ್ನುವಂತಹ ಟೀಕೆಗಳು ಕೂಡ ಬಂದಿದೆ, ಈ ಬಗ್ಗೆ ಏನ್ ಹೇಳ್ತೀರಿ?
ಟೀಕೆ ಎಂಥದಲ್ಲ, ಶ್ರೀನಿವಾಸ ಪೂಜಾರಿ ಭಾಷೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ವಾಸ್ತವಿಕವಾಗಿ ಹೌದು. ನಾನು ಕೂಲಿ ಮಾಡೋರ್ ಮಗ. ನನ್ನ ಅಮ್ಮ ಹೆಸರು ಲಚ್ಚಿ ಪೂಜಾರ್ತಿ ಅಂತೇಳಿ, 97 ವರ್ಷ ಆಯ್ತು ಅವಳಿಗೀಗ, ಇನ್ನೂ ಕೂಲಿ ಮಾಡುವಂಥ ಮಾನಸಿಕತೆಯಲ್ಲೇ ಇದ್ದಾಳೆ. ಆವಾಗ ನನ್ನ ಅಮ್ಮ ಅಪ್ಪನ ಜೊತೆ ನಾನು ಕೂಲಿ ಮಾಡ್ತಾ ಇದ್ದೆ, ಅಲ್ಪ ಸ್ವಲ್ಪ ಓದಕ್ಕೆ ಬರ್ಲಿಕ್ಕೆ ಪ್ರಾಥಮಿಕ ಶಿಕ್ಷಣ ಕಲ್ತಿದ್ದೆ. ಈಗ ನಾನು ಟೀಕೆ ಮಾಡಿದವ್ರ ಮನಸ್ಸೊಳಗೆ ಏನಿದೆ ಅಂದರೆ, ಅವ್ರನ್ನ ದೂರ್ತಾ ಇಲ್ಲ ನಾನು. ನಮ್ಮ ಶ್ರೀನಿವಾಸ ಪೂಜಾರಿ ಪಾರ್ಲಿಮೆಂಟಿಗೆ ಹೋದರೆ ಹಿಂದಿ ಬಾರದೇ ಇದ್ರೆ ಗಡಿಬಿಡಿ ಮಾಡ್ಕೊಳ್ತೇನೋ ಏನೋ ಅನ್ನುವಂಥ ಆತಂಕ ಇರ್ಬೋದು ಅಂತ ನನಗನ್ಸುತ್ತೆ. ಅವ್ರ ಆತಂಕ ಬೇಡ. ಇನ್ನು 6 ತಿಂಗಳಲ್ಲಿ ಮತ್ತು ನಿಶ್ಚಯವಾಗಿ ನಾನು ಪಾರ್ಲಿಮೆಂಟ್ನಲ್ಲಿ ಅವಕಾಶ ದೇವರು ಕೊಟ್ಟರೆ ಕನ್ನಡದಲ್ಲೇ ಪ್ರಮಾಣವಚನ ತಗೊಳ್ತೇನೆ ಅಂತ ಹೇಳಿದೆ. ನಾನೊಬ್ಬ ಕನ್ನಡಿಗ ಅನ್ನುವ ಕಾರಣಕ್ಕೆ ಪಾರ್ಲಿಮೆಂಟಿಗೆ ಹೋದ ನಂತರ 6 ತಿಂಗಳಲ್ಲಿ ಹಿಂದಿ ಕಲಿತು ನನ್ನ ಬಗ್ಗೆ ಯಾರ ಆತಂಕ ಇದೆ, ಅನುಮಾನ ಇದೆ, ಕುತೂಹಲ ಇದೆ, ಜಿಜ್ಞಾಸೆ ಇದೆ, ಅವರಿಗೆಲ್ಲರಿಗೂ ಖುಷಿ ಆಗುವಂತೆ ಹಿಂದಿಯಲ್ಲಿ ಭಾಷಣ ಮಾಡಿ ಬರ್ತೇನೆ ಅಂತ ಹೇಳಿದ್ದೆ ನಿರರ್ಗಳವಾಗಿ.
ಕೊನೆಯ ಪ್ರಶ್ನೆ, ಒಂದು ಕ್ಯೂರಿಯಾಸಿಟಿಯ ಪ್ರಶ್ನೆ. ಶಿವಮೊಗ್ಗದಲ್ಲಿ ರ್ಯಾಲಿ ಆಗ್ತದೆ. ಆ ರ್ಯಾಲಿಯ ಸಂದರ್ಭ ವೇದಿಕೆಯಲ್ಲಿ ನರೇಂದ್ರ ಮೋದಿಜಿಯವರು ನಿಮ್ಮ ಕೈ ಕುಲುಕ್ತಾರೆ. ಆ ಒಂದು ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈಬ್ರೇಷನ್ ಉಂಟು ಮಾಡಿದೆ. ಆ ಸಂದರ್ಭ ಮೋದಿಯವರು ನಿಮ್ಗೆ ಏನ್ ಹೇಳಿದ್ರು ಸರ್?
ಹೇಳ್ಬೇಡ ಅಂತ ಹೇಳಿದ್ರು. ನಾನು ಹೇಳ್ತಾ ಇದ್ದೇನೆ, ಮೀಡಿಯಾದವ್ರು ಕೇಳಿದ್ರೆ ಹೇಳ್ಬೇಡ ಅಂತ ಹೇಳಿ. ರಾಷ್ಟ್ರ ನಾಯಕನೊಬ್ಬ, ವಿಶ್ವ ನಾಯಕನೊಬ್ಬ ಭಾರತದ ಪ್ರಧಾನಮಂತ್ರಿಯನ್ನು ನೋಡಿದ ತಕ್ಷಣ, ಭಾರತದ ಪ್ರಧಾನಮಂತ್ರಿ ಸಂಚರಿಸುವುದನ್ನು ಗಮನಿಸಿದ ತಕ್ಷಣ ಆನಂದ ಬಾಷ್ಪ ಸುರಿಸುವಂಥ ನಮ್ಮ ಕಾರ್ಯಕರ್ತರು ಇದ್ದಾರೆ, ರಾಷ್ಟ್ರಭಕ್ತರಿದ್ದಾರೆ. ಎಷ್ಟೋ ಜನ ಮಹಿಳೆಯರು ನಾನು ಮೋದಿ ನೋಡಿದೆ ಅಂತ ಕಣ್ಣೀರು ಸುರಿಸ್ತಾರೆ. ಸ್ವಾರ್ಥಕ್ಕೋಸ್ಕರ ಅಲ್ಲ, ದೇಶಭಕ್ತರೊಬ್ಬನ್ನು ನೋಡಿದ್ದೇನೆ ಅನ್ನುವಂಥ ಹಂಬಲ. ಅಂಥ ದೇಶಭಕ್ತ, ರಾಷ್ಟ್ರಭಕ್ತ ನರೇಂದ್ರ ಮೋದಿ ವಿಶ್ವನಾಯಕ ನನ್ನ ಕೈ ಕುಲುಕಿ ಬೆನ್ನನ್ನು ತಟ್ಟಿ ನೀನು ಗೆಲ್ಲಬೇಕು, ನಿನ್ನ ಜೊತೆಯಲ್ಲಿ ನಾನಿದ್ದೇನೆ ಎಂದದ್ದು ನನ್ನಲ್ಲಿ ಭಾವುಕತೆ ಉಂಟು ಮಾಡಿದ್ದೆ. ಆ ರೋಮಾಂಚನ ಕ್ಷಣವನ್ನು ಅನುಭವಿಸಲಿಕ್ಕೆ ದೇವರು ನಂಗೆ ಅವಕಾಶ ಕೊಟ್ಟಿದ್ದಾನೆ ಅನ್ನುವಂಥ ಖುಷಿ ಮತ್ತು ಸಂಭ್ರಮದಿಂದ ಇದ್ದೇನೆ.
Thank you sir.